ಆ ವಿಠ್ಠಲನನ್ನು ಮನಸಾರೆ ನಾಮಸ್ಮರಣೆ ಮಾಡಬೇಕು. ಎಲ್ಲರನ್ನ ಒಂದೊಂದರಿಂದ ನಾವು ತೃಪ್ತಿ ಮಾಡ್ತೀವಿ. ಕೆಲವೊಬ್ಬ ವ್ಯಕ್ತಿಗಳನ್ನು ಒಂದೊಂದು ವಿಷಯದಿಂದ ನಾವು ತೃಪ್ತಿ ಮಾಡ್ತೀವಿ. ಆದರೆ ಪಾಂಡುರಂಗನನ್ನು ಯಾವುದರಿಂದ ತೃಪ್ತಿ ಮಾಡಬೇಕು? ಆ ಭಗವಂತ ನಮಗೆ ಯಾವುದರಿಂದ ಒಲಿತಾನೆ ಅಂತಂದರೆ ಬೇರೆ ಏನೂ ಇಲ್ಲ, ಅವನ ನಾಮಸ್ಮರಣೆಯಿಂದ ಮಾತ್ರ ಒಲಿತಾನೆ ಪಾಂಡುರಂಗ. ಅವನಿಗೆ ಮನಸ್ಸಿನಿಂದ ನಾವು ಭಕ್ತಿಯನ್ನು ಮಾಡಿದರೆ ಮಾತ್ರ ಪರಮಾತ್ಮ ಒಲಿತಾನೆ. ಅದಕ್ಕೆ ನಿಜಗುಣರು ಬರೀತಾರೆ ನೋಡ್ರಿ, ಭಕ್ತಿ ಮಾತ್ರವನ್ನು ಮಾಡಿದೊಡೆ ಕೆಳಂಗಣೆ ಮುಕ್ತಿಯನ್ನೊಲಿದೀವ ನೀಶನು. ನೀ ಏನು ಮಾಡಕ್ಕೆ ಹೋಗಬೇಡ, ಬರೀ ಆ ಪಾಂಡುರಂಗನ ಮೇಲೆ ಭಕ್ತಿ ಮಾಡು. ಆದರೆ ಆ ಭಕ್ತಿ ಹೆಂಗಿರ್ಬೇಕಂದ್ರೆ ಬಹಳ ಸ್ವಚ್ಛ ಇರ್ಬೇಕು, ಬಹಳ ಪವಿತ್ರ ಇರಬೇಕು. ಪರಮಾತ್ಮ ಆ ಪಾಂಡುರಂಗ ನಮ್ಮ ಸೌಂದರ್ಯವನ್ನು ನೋಡೋದಿಲ್ಲ, ನಮ್ಮ ಸಿರಿ ಸಂಪತ್ತನ್ನು ನೋಡೋದಿಲ್ಲ, ನಮ್ಮ ಆಸ್ತಿ ಅಂತಸ್ತನ್ನು ನೋಡೋದಿಲ್ಲ. ಆ ಪಾಂಡುರಂಗ ಏನನ್ನ ನೋಡ್ತಾನಂತಂದ್ರೆ ನಮ್ಮ ಮನಸ್ಸಿನ ಸೌಂದರ್ಯವನ್ನು ನೋಡ್ತಾನೆ. ಮ್ಯಾಲ ನೋಡಾಕ ಚಂದ ಅದಿಯ ಇಲ್ಲ ನೋಡಂಗಿಲ್ಲ. ಮ್ಯಾಲ ಹೆಂಗರ ಇರಲಿ, ಕಣ್ಣರ ಇರಲಿ, ಕಣ್ಣು ಕುಡ್ಡರ ಇರಲಿ, ಕಾಲರ ಇರಲಿ, ಕಾಲು ಕುಡ್ಡರ ಕುಂಟರ ಇರಲಿ, ಅದು ಏನೇ ಇರಲಿ, ಆದರೆ ಪರಮಾತ್ಮ ನೋಡೋದೇನಂತಂದ್ರೆ ಮನಸ್ಸಿನ ಸೌಂದರ್ಯತೆಯನ್ನು ನೋಡ್ತಾನೆ ಪಾಂಡುರಂಗ. ಆದ್ದರಿಂದ ನಾವು ಮ್ಯಾಲ ಭಾಳ ಸ್ವಚ್ಛ ಮಾಡ್ಕೊಳ್ಳೋಕ್ಕಿಂತಲೂ ನೋಡ್ಬೇಕು ನಾವು ಎಷ್ಟು ಜನರಿಗೆ ಒಬ್ಬೊಬ್ಬರಿಗೆ ಭಾಳ ಅಪೇಕ್ಷೆ ಇರ್ತದೆ. ಎಲ್ಲರ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅದ್ರಾಗ ನಮ್ಮ ಅವ್ವಗಳು ನೋಡ್ಬೇಕು. ನಮ್ಮ ಶರಣರು ಹಂಗಿಲ್ಲ, ಇದ್ದು ಬಿದ್ದದ್ದು ಯಾವ್ದಾರ ಒಂದು ಪ್ಯಾಂಟರ ದೋತರ ಒಂದು ಹಾಕೊಂಡು ನಡಿಪ ನಡಿ ಅಂತಾರೆ. ನಮ್ಮ ತಾಯಿಂದಿರು ಹಂಗಿಲ್ಲ, ಟ್ರಿಮ್ ಆಗ್ಬೇಕು, ಒಟ್ಟು ಸಿಸ್ಟಮೆಟಿಕ್ ಆಗ್ಬೇಕು. ಏನು ತಯಾರಾಗುವುದನ್ನ 2 ತಾಸು ನಮ್ಮವುಗಳು ಬೇಡ ಅನ್ನಂಗಿಲ್ಲ, ತಯಾರಾಗ್ರಿ, ಸಿಸ್ಟಮೆಟಿಕ್ ಇರ್ರಿ, ಅದು ಬದುಕಿನಲ್ಲಿ ಇರಬೇಕು, ಇಲ್ಲ ಅಂತರ್ತಲ್ಲ. ಅದ್ರ ಜೊತೆಗೆ ಒಳಗಿನ ಮನಸ್ಸನ್ನು ಸ್ವಲ್ಪ ಸ್ನಾನ ಮಾಡಿಸ್ಬೇಕು. ಒಳಗಿನ ಮನಸ್ಸನ್ನು ಸ್ವಲ್ಪ ಸ್ನಾನ ಮಾಡಿಸ್ಬೇಕು. ಅದನ್ನು ಸ್ವಚ್ಛ ಆಗಿಟ್ಟಿವಿ ಅಂತಂದ್ರೆ ಪರಮಾತ್ಮ ನಮಗೇನಪ್ಪ ಅಂತಂದ್ರೆ ಒಲಿತಾನೆ. ಅವನನ್ನು ಒಲಿಸುವ ಪ್ರಕ್ರಿಯೆ ಇದು.
ಎಲ್ಲ ಸಂತರು ಅವರ ಮಣಿ ನೀವು ನೋಡಬೇಕು, ಅವರ ಇರುವಿಕೆಯನ್ನು ನೋಡಬೇಕು. ಯಾವುದರಲ್ಲಿಯೂ ಅವರು ಸ್ವಚ್ಛ ಇರಲಿಲ್ಲ. ಅವರು ಇರುವುದು ಹೆಂಗಂತಂದ್ರೆ ಹೃದಯ ಶ್ರೀಮಂತಿಕೆ ಬಹಳಷ್ಟು ಇತ್ತು, ಹೃದಯ ಬಹಳ ಸ್ವಚ್ಛ ಇತ್ತು. ದಿನದ 24 ತಾಸು ಏನಪ್ಪಾ ಅಂತಂದ್ರೆ ಪಾಂಡುರಂಗ ಅವನಿಗಾಗಿ ತಮ್ಮ ಸಮಯವನ್ನು ಸಮರ್ಪಣೆ ಮಾಡಿಬಿಡುತ್ತಿದ್ದರು ಸಂತರು. ಅದರ ಸಲುವಾಗಿ ಏನಪ್ಪಾ ಅಂತಂದ್ರೆ ಪರಮಾತ್ಮ ಅವರಿಗೆ ಒಲಿತಿದ್ದ. ನಾವು ಅವನನ್ನು ನೆನೆಸಲಿಕ್ಕೇನೆ ಬಂದೀವ್ಯವ್ವ ಇಲ್ಲಿ. ನಾವು ಬರೀ ಗಂಡ ಹೆಂಡತಿ ಮಕ್ಕಳು ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದು ಅಷ್ಟಕ್ಕೆ ಬಂದಿಲ್ಲ ನಾವು. ಮತ್ತು ಅದನ್ನು ಮಾಡಬಾರದು ಅಂತ ಅರ್ಥಲ್ಲ, ಅದು ಇರಲಿ. ಆದರೆ ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ನಾವು ಬಂದದ್ದು ಯಾವುದಕ್ಕಂತಂದ್ರೆ ಆ ಪಾಂಡುರಂಗನನ್ನು ಸ್ಮರಣೆ ಮಾಡಲಿಕ್ಕೆ, ಅವನನ್ನು ಕೂಡಲಿಕ್ಕೆ, ಅವನನ್ನು ಹೊಂದಲಿಕ್ಕೆ, ಅವನೊಳಗೆ ನಾವು ಒಂದಾಗಲಿಕ್ಕೆ ಈ ಜಗತ್ತಿಗೆ ಬಂದೀವಿ. ಅವನನ್ನು ಸ್ಮರಣೆ ಮಾಡಬೇಕು. ಅಷ್ಟೇ ಅಲ್ಲ, ನಾವೆಲ್ಲರೂ ಅವನ್ನ ನೆನೆಸ್ತೀವಂತ ತಿಳ್ಕೊಂಡು ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಬಂದೀವಂತಾರೆ. ಏನಂತ ಆನಿ ಮಾಡಿವ್ರಿ? ಈ ಭೂಮಿಗೆ ಬರುವ ಆ ಪರಮಾತ್ಮನ ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಬಂದಿವಂತ. ಏನಂತಂದ್ರೆ, ನಾ ಹೊರಗೆ ಹೋಗಿ ಅಂದ್ರೆ ಈ ಭೂಲೋಕದೊಳಗೆ ಹುಟ್ಟಿದ ನಂತರ ನೀ ಏನು ಮಾಡ್ತೀಯಪ್ಪ ಅಂತ ಪರಮಾತ್ಮ ಕೇಳಿದ್ರೆ, ನಾ ನಿನ್ನ ಧ್ಯಾನ ಬಿಟ್ರೆ ಬೇರೆ ಏನೂ ಮಾಡೋದಿಲ್ಲ ದೇವ್ರ ಅಂತ ಅವನ ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಬಂದಿವಂತ. ಇದನ್ನ ನಿಜಗುಣರು ಬಹಳ ಚಂದ ಬರೀತಾರ್ರಿ ಜೀವ ಸಂಬೋಧನ ಸ್ಥಳದ ಮೊದಲನೇ ಪದ್ಯದೊಳಗೆ. ತಾಯ ಗರ್ಭದೊಳು ನಾನಿರ್ದ ವೇಳೆಯಲ್ಲಿ ಹೇಯದತಿ ಬಾಧೆಗೆ ಮನಂ ನೊಂದು ಪೇಸುತಿಹ ಪೇಯವನು ಬಿಟ್ಟೇತ ಕಿಂತು ಪೊರಮಟ್ಟಿರುವೆ. ಆಯುಷ್ಯ ಮಿಹುದರೊಳಗಾಗಿ ಕಾಯಜ ವಿರೋಧಿ ಗುರುಶಂಭುಲಿಂಗವನೊಲಿಸಿ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರವೆನ್ನದು ಮರೆದೆನದಕ್ಕಿನ್ನುಪಾಯವೇ ಧರ್ಮವೆಂದು. ಇದು ನೀವು ಮಾಡಿದ ಆಣಿ. ಇದು ಆಣಿ ಅಂದ್ರೆ ಗೊತ್ತಲ್ಲ ನಿಮ್ಗೆ? ಏನ್ರಿ ಆಣಿ ಅಂದ್ರೆ? ಹಾ, ಪ್ರಮಾಣ. ನೀವು ಆನಿ ಮಾಡ್ತೀವಿ, ಆಣಿ ಹಾಕ್ತೀರಿ ನೋಡು, ಪ್ರಮಾಣ ಆನಿ. ಮನ್ಯಾಗ ನೀವು ಕೂತಿರ್ಬೇಕು, ನಿಮ್ಮ ಗೆಳತಿ ಬಂದಿರ್ಬೇಕು. ಯಾಕಂದ್ರೆ ನಿಮ್ಗೆ ಮಾತಾಡೋದೊಂದು ಭಾಳ ರೀ. ಮೊನ್ನೆ ಇವ್ರದ್ದು ಅದೇನಾತು ಇದೇನಾತು ನಂಬುದೇನಾತ ನಮಗೆ ಗೊತ್ತಿಲ್ಲ. ಅದ್ರಾಗ ನಮ್ಮ ತಾಯಂದಿರು ನೋಡ್ಬೇಕ್ರಿ, ಮಂದಿದು ಮಾತಾಡೋದಂದ್ರೆ ಅವ್ರಿಗೆ ಹೋಳ್ಗಿ ಹುಗ್ಗಿ ಉಣ್ಣೋದ್ರಕ್ಕಿಂತಲೂ ಇನ್ನೊಬ್ಬರ ಬಗ್ಗೆ ಮಾತಾಡೋದಂತಂದ್ರೆ ಹುಗ್ಗಿ ಹೋಳ್ಗಿ ಉಂಡಷ್ಟೇನಪ್ಪ ಅಂತಂದ್ರೆ ಅವ್ರಿಗೆ ಪ್ರೀತಿ. ಯವ್ವ, ಇನ್ನೊಬ್ಬರ ಬಗ್ಗೆ ಮಾತಾಡಬೇಡ್ರಿ.
ಇನ್ನೊಬ್ಬರ ಬಗ್ಗೆ ಮಾತಾಡಬೇಡ್ರಿ, ಇನ್ನೊಬ್ರು ಹೇಳಿದ್ದನು ನೀವು ಕೇಳಬೇಡ್ರಿ. ಯಾಕಂತಂದ್ರ ಎಷ್ಟೋ ಮಂದಿ ನಿಮ್ಮ ಸಂಸಾರವನ್ನ, ನಿಮ್ಮ ಬದುಕನ್ನ ಹಾಳು ಮಾಡಲಿಕ್ಕೇನೆ ತಯಾರಾಗಿ ಕುಂತಾರ. ನಿಮಗೆ ಇದ್ದದ್ದೊಂದು ಹೇಳ್ತಾರ, ಇಲ್ಲದ್ದೊಂದು ಹೇಳ್ತಾರ, ಹೇಳಿ ನಿಮ್ಮ ಮಣಿ ಒಡೆದ ಅಳಗಾಲ ಮಾಡಾಕ ಎಷ್ಟೋ ಮಂದಿ ಕುಂತಿರ್ತಾರ. ಅದಕ್ಕೆ ಇನ್ನೊಬ್ಬರ ಮಾತಿಗೆ ಕಿವಿ ಕೊಡಬೇಡ್ರಿ. ಏನಾರ ಹೇಳ್ತಿರ್ತಾರ, ಏನಂತಂದ್ರ, ನಿನ್ನ ಗಂಡ ಮನೇಲಿ ಯಾರು ಕೂಡ ಮಾತಾಡ್ಕೋತ ನಿಂತಿದ್ದ, ಆ ಮನಗಂಡ ಯಾರವ್ರು ಯಾರವ್ರು ಯಾರವ್ರು, ಆ ಬಾಜು ಇವ್ರು ಕೂಡ ರೀ ಅಲ್ಲದ ಹೆಣ್ಮಗಳ ಅವ್ರು ಕೂಡ ಮತ್ತು ಹೆಣ್ಮಗಳನ್ ನೋಡ್ರಿ, ಮನೆಗೆ ಬರ್ಗುಡ್ದ ಬಂದ ಎಲ್ಲ ಚಾ ಬಂದು ಊಟ ಬಂದು ಹಾಸಿಗೆ ಹಾಸಿ ಮಲ್ಕೊಂಡು ಏನಾಗ್ಯದ, ಆರಾಮಿಲ್ಲ. ಯಾಕ ಅಲ್ಲಿ ಮಾತಾಡಿದಿಲ್ಲ? ಸುಮ್ಮನೆ ಎದಕ್ಕರ ಹೇಳ್ತಾರ್ರಿ ಅವ. ನೀವು ಮೊದಲ ನೀವು ನಿಮ್ಮ ಗಂಡನ ಮೇಲೆ ಭಾಳ ವಿಶ್ವಾಸ ಇಡ್ರಿ. 20 ವರ್ಷ 70 ವರ್ಷ ಅವನ ಜೊತೆಗೆ ಬದುಕಿದಿರಲ್ಲ, ಗಂಡ ಹೆಂಗ ಅದಾನ ಅನ್ನೋದು ಇನ್ನೂ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. 70 ವರ್ಷ ಇದ್ದದ ಗಂಡನ ಬಿಟ್ಟ 2 ನಿಮಿಷ ಜೊತೆಗೆ ಕೂಡಿದ ಹೆಣ್ಮಗಳ ಮಾತಿನ ಮ್ಯಾಗ ನಂಬಿಕೆ ಇಟ್ಟ ಗಂಡನ ಕೂಡ ಜಗಳಾಡ್ತೀವಿ ಅಂದ್ರೆ ನಾವು ಎಷ್ಟು ಶಾಣ್ಯರು ಇರ್ಬೇಕು, ಎಷ್ಟು ಶಾಣ್ಯರು ಇರ್ಬೇಕು. ಬೇಡ. ನಾವು ಹೆಂಗಂತಂದ್ರ ಇನ್ನೊಬ್ಬರ ಮಾತಿಗೆ ಒಟ್ಟು ಕಿವಿ ಕೊಡಬಾರ್ದು. ನಿಮ್ಗೆ ಗೊತ್ತಿರ್ಬೇಕು, ಇನ್ನೊಬ್ಬರ ಮಾತನ್ನ ಕೇಳಿದ್ದರಿಂದ ರಾಮಾಯಣ, ಶ್ರೀರಾಮಚಂದ್ರ 12 ವರ್ಷ ವನವಾಸಕ್ಕೆ ಹೋಗಕ ಕಾರಣ ಏನಂತಂದ್ರ ಮಂಥರೆ ಅದಕ್ಕ ನಾವು ಬಹಳಷ್ಟು ಮಂದಿ ಏನ್ ಮಾಡ್ತಾರಂತಂದ್ರ ನಮ್ಮನ್ನ ಏನೋ ಅಳಗಾಲ ಹಚ್ಬೇಕಂತ ನೋಡ್ತಿರ್ತಾರ. ನಾವು ಅದನ್ನು ಮಾಡಬಾರ್ದು. ನಾವಿಲ್ಲಿ ಎದಕ್ಕೆ ಬಂದೀವಿ ಅಂತಂದ್ರ ಪರಮಾತ್ಮನನ್ನ ಧ್ಯಾನ ಮಾಡಲಿಕ್ಕೆ. ಅದಕ್ಕೆ ನಿಜಗುಂಡ್ರಂದ್ರಲ್ಲ, ತಾಯ ಗರ್ಭದೊಳು ನಾನಿರ್ದ ವೇಳೆಯಲ್ಲಿ ಹೇಯದತಿವಾದೆಗೆ ಮನಂ ನೊಂದು ಪೇಸುತಿಹ ಪೇಯವನು ಬಿಟ್ಟೇತ ಕಿಂತು ಪರಮಟ್ಟಿರುವೆ ಆಯುಷ್ಯ ಮಿಹುದರೊಳಗಾಗಿ ಕಾಯಶ ವಿರೋಧಿ ಗುರು ಶಂಭುಲಿಂಗವನ್ನುಲಿಸಿ. ಅಂದ್ರೆ ಇದರ ಅರ್ಥ ಏನು? ನಾವು ತಾಯಿ ಗರ್ಭದೊಳಗಿದ್ದಾಗ ಪರಮಾತ್ಮನಿಗೆ ನಮಗೆ ಬಹಳ ನೋವಾಗಿ ಅವನ ಕಡೆ ಕೈ ಮಾಡ್ತೀವಂತ. ಏನಂತಂದ್ರ, ಹೇ ಪರಮಾತ್ಮ, ನಮ್ಮನ್ನ ಇಲ್ಲಿಂದ ಹೊರಗೆ ಹಾಕಯ್ಯಪ್ಪ. ಮೊದಲ ತಾಯಿ ಗರ್ಭದೊಳಗೆ ನಮಗೆ ಬಹಳ ದುಃಖದ, ಬಹಳ ನೋವದ, ನಮ್ಮನ್ನ ಹೆಂಗಾರ ಮಾಡಿ ಇಲ್ಲಿಂದ ಹೊರಗೆ ಹಾಕ ದೇವ್ರ ಅಂತ ನಾವು ತಾಯಿ ಗರ್ಭದೊಳಗಿದ್ದಾಗ ಪಾಂಡುರಂಗನನ್ನ, ಪರಮಾತ್ಮನನ್ನು ಬೇಡಿವಂತ ನಾವು. ಮತ್ತು ತಾಯಿ ಗರ್ಭದೊಳಗೆ ಬಹಳ ನೋವದ ನೋಡ್ರಿ. ಯಾಕಂದ್ರೆ ಇಲ್ಲಿ ನಾವು ಹೆಂಗೆ ಕೂತೀವಿ ಅಲ್ಲಿ ಹಂಗೆ ಕುಂಡ್ರಾಕ ಬರಂಗಿಲ್ಲ. ಅಲ್ಲಿ ಹೆಂಗೆ ಕುಂಡಿರ್ಬೇಕಂದ್ರೆ ತಾಯಿ ಗರ್ಭದೊಳಗ ಕುಕ್ಕುಟಾಸನ ಅಂತ ಬರೀತಾರ ಶಾಸ್ತ್ರದೊಳಗೆ. ಹೆಂಗೆ ಕುಂಡಿರ್ಬೇಕಂದ್ರೆ ಕುಕ್ಕುಟಾಸನದೊಳಗೆ. ಕುಕ್ಕುಟ ಅಂದ್ರೆ ಕೋಳಿ, ಕೋಳಿ ಅಥವಾ ಕೋಳಿಯ ತತ್ತಿ ಅಂಡಾಕಾರ ರೌಂಡ್ ಇರ್ತದಲ್ಲ, ನೀವು ಹಾಸ್ಪಿಟಲ್ಗೆ ಹೋಗಿರ್ತೀರಲ್ಲ, ಡೆಲಿವರಿ ಹಾಸ್ಪಿಟಲ್ದೊಳಗೆ ಬಾಗಿಲಿಗೆ ಚಿತ್ರ ಮಾಡಿರ್ತಾರೆ ನೋಡ್ರಿ, ಕೂಸ ಹಿಂಗೆ ಮುದ್ದೆಗೆ ಕೂತಿರ್ತದೆ, ಮುದ್ದೆ ಕೂತಿರ್ತದೆ. ಕುಕ್ಕುಟಾಸನ ಅಂದ್ರೆ ಹೆಂಗೆ ಕುಂಡಿರ್ಬೇಕಂದ್ರೆ ಇವೆರಡೂ ಮೊಣಕಾಲ ಮ್ಯಾಲ ಮಾಡ್ಬೇಕ್ರಿ. ಇವೆರಡೂ ಮೊಣಕಾಲ ಮ್ಯಾಲ ಮಾಡಿ ಇವೆರಡೂ ಕೈ ಅದರೊಳಗಿಟ್ಟು ಈ ತಲಿ ಅದರ ಮಧ್ಯದೊಳಗೆ ಸೇರಿಸಿ ಹಿಂಗೆ ಮುದ್ದೆಯಾಗಿ ಕುಂಡಿರ್ಬೇಕ್ರಿ. 2 ದಿವಸ ಹಿಂಗೆ ಕುಂಡ್ರೋದು, 9 ತಿಂಗಳ್ರಿ. ಈಗ ನೀವು ಹೆಂಗೆ ಕೂತೀರಿ, ನಿಮಗೆ ಹೆಂಗೆ ಬೇಕು ಹಂಗೆ ಕೂತೀರಿ. ಈಗ ಚಪ್ಪಗಾಲ ಹಾಕಿ ಕುಂತೀರಿ, ನಮ್ಮ ಶರಣರ ಕುರ್ಚಿ ಮ್ಯಾಗ ಕುಂತಾರ. ಆ ನಂತರ ನಿಮಗೆ ಹೆಂಗೆ ಬೇಕು ಹಂಗೆ ಫ್ರೀ ಆಗಿ ಕುಂತೀರಿ. ಎಷ್ಟೋ ತಕ ಕುಂಡಿರ್ತೀರಿ ಹಿಂಗ? ಭಾಳ ಆದ್ರೆ ಒಂದು ತಾಸು. ಒಂದು ತಾಸು ನಂತರ ನಾವು ಲಗೂಟ ಬಿಡ್ಲಿಲ್ಲ ಅಂದ್ರೆ ಏನು ಹಿಂಗೆ ಚಪ್ಪಗಾಲ ರಿಕ್ಕಂಗೆ ಹಾಕೊಂಡು ಕೂತಿರ್ತಿರ್ಲ, ಒಂದು ತಾಸಾದ್ರೂ ನಾ ಬಿಡ್ಲಿಲ್ಲ ಅಂದ್ರೆ ಹಗಾರ್ಕ ಹಿಂಗೆ ಸಡ್ಲ್ ಮಾಡ್ತೀರಿ. ನುಸಾಕತ್ತವ್ರಿ ಕಾಲ, ಹಗಾರ್ಕ ಹಿಂಗೆ ಕಾಲು ಸಡ್ಲ್ ಮಾಡ್ತೀರಿ. ಮತ್ತು ಒಂದು ತಾಸು ಬಿಡ್ಲಿಲ್ಲ ಅಂದ್ರೆ ಈ ಕಾಲು ತೆಗೆದು ಇದ್ರ ಮ್ಯಾಗ, ಈ ಕಾಲು ತೆಗೆದು ಇದ್ರ ಮ್ಯಾಲ, ಮತ್ತು ಒಂದು ತಾಸು ಬಿಡ್ಲಿಲ್ಲ ಅಂದ್ರೆ ಇವೇನು ಸ್ವಾಮಿ ಹಂಗೆ ಬಿಡಂಗೆ ಕಾಣಂಗಿಲ್ಲ ಅಂತ ತಿಳ್ಕೊಂಡು ಕಾಲರ ನೋಯಾಕತ್ತಾವ. ಅದ್ರಾಗ ಮೊಣಕಾಲು ಒಂದು ಭಾಳ ನೂರಿಗೆ ಎಲ್ಲರಿಗೂ ಕಾಲು ನೋಯಾಕತ್ತಾವ ಅಂತ ತಿಳ್ಕೊಂಡ ಸ್ವಾಮಿಗಳ ಕಡೆನೇ ಹಿಂಗೆ ಕಾಲು ಮಾಡ್ಕೊಂಡ್ರು ಮಂದಿನೂ ಅದ. ಮತ್ತೆ ನಾವೇನು ಮಾಡೋಣ್ರಿ, ನೀವೇ ಲಗುಟ್ ಬಿಡ್ಲಿಲ್ಲ, ಕಾಲು ನೋವು ಬಂದಾವ. ಬರೇ ತಾಸು, 2 ತಾಸು, 3 ತಾಸು ನಿಮಗೆ ಹೆಂಗ ಬೇಕ ಹಂಗ ಕುಂಡ್ರಾಕ ಆಗವಲ್ತು. ಇಲ್ಲಿ 9 ತಿಂಗಳು ತಾಯಿ ಗರ್ಭದೊಳಗ ಮುದ್ದಾಗಿ ಹೆಂಗ ಕೂತೀರಿ? ಕೂತೀರ ಇಲ್ಲ? ಮತ್ತೆ ಕೂತೇ ಬಂದೇವಿ ಎಲ್ಲರೂ 9 ತಿಂಗಳು ಮುದ್ದಾಗಿ. ಯವ್ವ, ಅದು ಜೈಲು ವಾಸ, ಅದು ಬಂಧನದ ವಾಸ. ಅಲ್ಲಿ ಒಟ್ಟ ಏನಪ್ಪಾ ಅಂತಂದ್ರ ಶಿಕ್ಷಾ ಅಂತದು ಶಿಕ್ಷಾ. ಈ ಜೈಲ್ದಾಗ ಇರ್ತಾರ ನೋಡ್ರಿ, ಜೈಲ್ದಾಗ ಅವ್ರು ಹೆಂಗ ಆರೋಪಿ ಆದವ್ರು, ಶಿಕ್ಷಾ ಆದವ್ರು ಹೆಂಗಿರ್ಬೇಕಂದ್ರ ಆ ನಂತರ ಮ್ಯಾಲ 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 ಬೂಟ್ಗಾಲಿನೂ ಬೀಳ್ತಿರ್ತಾವ. ಯಾಕ ಏನಂತ ಕೇಳಂಗಿಲ್ಲತ್ರಿ ಅವ್ರು, ಸುಮ್ ಬಂದು ಒದಿದು ಹೋಗೋದು. ಮತ್ತು ಅವ್ರ ದಂಧನೇ ಅದೇ, ನೌಕರಿನೇ ಅದೇ, ಒದಿದ ನೌಕರಿ ಅವ್ರದ್ದು, ಬರೋದು ಒದೋದು ಸುಮ್ಮ ಹೋಗೋದು. ಇದು ಜೈಲು ಶಿಕ್ಷಾ ಇದ್ದಂಗೆ, ಜೈಲು ಶಿಕ್ಷಾ. ಅದಕ್ಕೆ ಈ ಎಲ್ಲ ನೋವನ್ನು ನೋಡಿ ಮತ್ತು ಒಳಗಿನ ವಾತಾವರಣ ಚಲೋ ಇರ್ತೈತೇನ್ರಿ. ತಾಯಿ ಗರ್ಭದೊಳಗೆ ನಾವು ಇದ್ದಾಗ ಅಲ್ಲಿ ಏನಂತಂದ್ರೆ ಎಲ್ಲ ಅಲ್ಲೇ ಮಲ, ಮೂತ್ರ, ಮಾಂಸ, ಮಜ್ಜೆ ಇವುಗಳ ಮಧ್ಯದಲ್ಲಿ ಕುಂಡಿರ್ಬೇಕು ನೋಡ್ರಿ 9 ತಿಂಗಳು. ನೀವೀಗ ಹಾದ್ಯಾಗ ಬರುವಾಗ ಯಾವ್ದಾರ ಒಂದು ಹುಡುಗ ಈಗ ಕೂತಿತ್ತು, ಇಲ್ಲೇ ಹಾದ್ಯಾಗ ಕುಂಡಿರ್ಬೇಕು ಅಂತೀವಿ, ಹೌದಿಲ್ರಿ? ಆದ್ರೆ 9 ತಿಂಗಳು ಅದರ ಮಧ್ಯದೊಳಗ ಕುಂತೀವಿ. ಅದನ್ನ ಅಕ್ಕ ಮಹಾದೇವಿ ಅಂತೇಳಿ ಏನಂತಂದ್ರ, ಅಮೇದ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲ ವಿಡಿದು ಕೆಡದಿರು ಚನ್ನ ಮಲ್ಲಿಕಾರ್ಜುನನ ಅರಿಮರುಳೆ. ಎಷ್ಟು ಚಂದ ಹೇಳಿದ್ ನೋಡ್ರಿ ಅಕ್ಕ ಮಹಾದೇವಿ. ಹಳ್ಳಳ್ಳಿ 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 ತಾಯಿ ಗರ್ಭಕ್ಕೆ ಹೋಗುದು ಮಾಡ್ಕೋಬೇಡೋ.
ಇನ್ನೊಮ್ಮೆ ತಾಯಿ ಗರ್ಭಕ್ಕೆ ಹೋಗಲಾರ್ದಂಗ ಮಾಡ್ಕೋ, ಇನ್ನೊಮ್ಮೆ ಮಣ್ಣಾಗ ಮುಚ್ಕೊಳ್ಳಾರ್ದಂಗ ಮಾಡ್ಕೋ, ಅಂದ್ರ ಮುಕ್ತನಾಗು, ಅಂದ್ರ ಮುಕ್ತನಾಗು. ಎಲ್ಲ ಅವುಗಳ ಮಧ್ಯದಲ್ಲಿ ನೋವಾಗಿ ನಾವೆಲ್ಲ ಏನ್ ಮಾಡಿವಂತಂದ್ರೆ, ಹೇ ಪರಮಾತ್ಮ, ಹೇ ಪಾಂಡುರಂಗ, ಈ ತಾಯಿ ಗರ್ಭದೊಳಗೆ ನನಗೆ ಬಹಳ ನೋವಾಗುತ್ತದ, ನನ್ನ ಇಲ್ಲಿಂದ ಹೊರಗೆ ಹಾಕುವಂತ ತಿಳ್ಕೊಂಡ ಅವನಿಗೆ ಪರಮಾತ್ಮನಿಗೆ 8ನೇ ತಿಂಗಳದೊಳಗೆ ಕೂಸ ಕೂಗಿ ಕೇಳ್ತದಂತ ಪರಮಾತ್ಮನನ್ನ. ಆಗ ಪರಮಾತ್ಮ ಹೇಳ್ತಾನೆ ಏನಂತಂದ್ರ, ಹೊರಗೆ ಹೊಂಟಿಯಪ್ಪ, ಹೊರಗೆ ಹೋಗ್ತಿ ಬರೋಬರಿ, ಹೊರಗೆ ಹೋಗಿ ಏನ್ ಮಾಡ್ತಿ, ಯಾಕೆ ಅಟ್ಟ ಅವಸರ ಮಾಡಾಕತ್ತಿದಿ, ಹೊರಗೆ ಹೋಗಿ ಏನ್ ಮಾಡ್ತಿ ಅಂತ ಕೇಳಿದ ಕೂಡಲೇ ನಾವು ಹೇಳಿವಂತ ಅವನಿಗೆ, ಯಪ್ಪ ಇಲ್ಲಿರ್ತಕ್ಕಂಥ ನೋವ, ದುಃಖ, ತ್ರಾಸ ಇದನ್ನ ನೋಡಿ ನಮಗೆ ಭಾಳ ಕೆಟ್ಟಾಗ್ಯದ, ಅದಕ್ಕೆ ನಾ ಹೊರಗೆ ಹೋಗಿ ಏನು ಮಾಡ್ತಾನಂದ್ರೆ ಇನ್ನೊಮ್ಮೆ ಈ ಜಾಗಕ್ಕೆ ಬರ್ಲಾರ್ದಂಗ ಮಾಡ್ಕೋತೀನಿ ನಾನು. ಮಾಯೆಯನ್ನು ಮೀರಿ ಭವವನ್ನು ಗೆದ್ದು, ನೋಡ್ರಿ ಭವ ಅಂತಂದ್ರ ಇದ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಮ ಸಂಸಾರೇ ಕಲು ದುಸ್ತಾರೆ ಪಾಹಿ ಮುರಾರೆ ಕೃಪಯಾ ಪಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಈ ಪುನರಪಿ ಜನ್ಮ ಪುನರಪಿ ಮರಣ ಏನದಲ್ಲ, ಇದರಿಂದ ನಿವೃತ್ತಿ ಆಗುತ್ತ ನಾನು, ಇದರಿಂದ ಮುಕ್ತನಾಗುತ್ತೀನಿ ನಾನು. ಹೊರಗೆ ಹೋಗಿ ನಿನ್ನ ಧ್ಯಾನ, ನಿನ್ನ ಚಿಂತನೆ, ನಿನ್ನ ಪ್ರಾರ್ಥನೆಯನ್ನ ಮಾಡಿ ಈ ಜಾಗಕ್ಕೆ ಬರ್ಲಾರ್ದಂಗ ಮಾಡ್ಕೋತಾನ, ಹೆಂಗಾರ ಮಾಡಿ ನಾನು ಹೊರಗೆ ಹಾಕಂತ ತಿಳ್ಕೊಂಡು ಪರಮಾತ್ಮನಿಗೆ ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಹೊರಗೆ ಬಂದೀವಿ. ಹೊರಗೆ ಬಂದು ಏನು ಮಾಡಾಕತ್ತೀವಿ? ಒಂದು ದಿನಾರ ಚಂದ ಆ ಪರಮಾತ್ಮನನ್ನ, ಪಾಂಡುರಂಗನನ್ನ ಕೃಷ್ಣ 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 ಧ್ಯಾನ ಮಾಡೀವಿ? ಇಲ್ಲ. ಇನ್ನ ಬೇರೆ ಎದರದರ ಎದರದರ ಧ್ಯಾನ ಮಾಡ್ತೀವಿ ನಾವು. ಎದರ ಧ್ಯಾನ ಮಾಡ್ತೀವಿ ಅಂದ್ರೆ ಬಂಗಾರ ಧ್ಯಾನ ಮಾಡ್ತೀವಿ, ಮತ್ತೇನಾರ ತಗೊಳಿದ್ರು ಧ್ಯಾನ ಮಾಡ್ತೀವಿ. ಆದ್ರೆ ಭಗವಂತನ ಧ್ಯಾನ ಮಾಡಕ್ಕೆ ಬರಂಗಿಲ್ಲ. ನಾವು ಎಲ್ಲಿಂದ ಬಂದೀವಲ್ಲ ಅಲ್ಲಿ ಪರಮಾತ್ಮನನ್ನ ಮುಟ್ಟಬೇಕು, ಮತ್ತು ನಾವು ಅವನನ್ನು ಸೇರ್ಬೇಕು. ಪರಮಾತ್ಮ ಎಲ್ಲಿ ಅದಾನ ಅನ್ನೋದು ನಾವು ಪತ್ತ ಹಚ್ಚಬೇಕು. ಯಾರು ಹೇಳ್ತಾರೆ ನಮಗ? ಈಗ ನೀವು ತಾಳಿಕೋಟೆಗದಿರಿ, ನಿಮಗೆಲ್ಲನೂ ಗೊತ್ತಿರ್ತದ. ನಮ್ಮೂರ್ ಕಡೆ ಬಂದ್ರಿ ಅಂದ್ರೆ ಸಿದ್ಧಾರೂಢ ಮಠ, ನಮ್ಮ ಮಠ ನಿಮಗೆ ಪರಿಚಯ ಅದ? ಇಲ್ಲ, ಗೊತ್ತಿಲ್ಲ. ಗೊತ್ತಾಗ್ಬೇಕಾದ್ರೆ ಏನು ಮಾಡ್ಬೇಕಂದ್ರ ಪತ್ತ ಹಚ್ಚಬೇಕು, ಎಲ್ಲದ. ನಾವು ಪರಮಾತ್ಮನನ್ನ ಬರೇ ಧ್ಯಾನ ಮಾಡುವುದಷ್ಟೇ ಅಲ್ಲ, ಅವ ಎಲ್ಲದನ ಅನ್ನೋದು ಗುರ್ತು ಹಿಡಿಬೇಕು, ಪತ್ತ ಹಚ್ಚಬೇಕು. ಅದನ್ನು ಯಾರು ಹೇಳಿಕೊಡ್ತಾರೆ ನಮಗ? ಪರಮಾತ್ಮ ಎಲ್ಲದಾನ, ಪಾಂಡುರಂಗ ಎಲ್ಲದಾನ ಅನ್ನೋದು ಯಾರು ಹೇಳಿಕೊಡ್ತಾರಂದ್ರ, ಯಾರ ಅವನು ಕೂಡ ಬಹಳ ಪರಿಚಯ ಅದರಲ್ಲ, ಯಾರು ದಿನನಿತ್ಯ ಅವನು ಕೂಡ ಮಾತಾಡ್ತಾರಲ್ಲ, ಯಾರು ದಿನನಿತ್ಯ ಅವನ್ನ ನೋಡ್ತಾರಲ್ಲ, ಅವರ ಜೊತೆಗೇನಪ್ಪಾ ಅಂತಂದ್ರ ಮೊದಲು ನಾವು ಸಂಘ ಮಾಡಬೇಕು. ಅವರಿಗೆ ಸಂತರು ಅಂತ ಕರೀತಾರೆ. ಪಾಂಡುರಂಗನ ಜೊತೆಗೆ ಯಾರು ಅತಿ ಸಮೀಪ ಇರ್ತಾರಲ್ಲ ಅವರಿಗೆ ಸಂತರು ಅಂತ ಕರೀತಾರೆ. ಸಂತರು ಸಂತರಿಗೆ ಪರಮಾತ್ಮನಿಗೆ ಬಹಳ ಸಮೀಪ, ಬಹಳ ಸಪ್ಪಳಾಗ್ತದ್ರಿ ಇದು. ಈಗ ಬಹಳ ಸಮೀಪ ಇರ್ತದ, ಬಹಳ ಸಮೀಪ ಇರ್ತದ. ಎಷ್ಟು ಸಮೀಪ ಅಂದ್ರ ಬಹುತೇಕ ಸಂತನೇ ಪರಮಾತ್ಮ ಪಾಂಡುರಂಗ, ಪಾಂಡುರಂಗನೇ ಸಂತ ಅಂತಂದ್ರು ಏನ್ ತಪ್ಪಾಗ್ಲಿಕ್ಕಿಲ್ಲ. ಸಂತರು ಒಬ್ಬರು ಬರೀತಾರೆ ನೋಡ್ರಿ, ದೇವ್ರು ಎಲ್ಲಿದಾನ, ದೇವ್ರ ಪತ್ತ ಯಾವುದು, ಪಾಂಡುರಂಗ ಎಲ್ಲಿದಾನ ಅಂತ ಕೇಳಿದ್ರ ಒಬ್ರು ಸಂತರು ಹೇಳ್ತಾರೆ ಏನಂತಂದ್ರ, ಸಂತಪೋಟಿ ದೇವವಸೆ, ದೇವಪೋಟಿ ಸಂತವಸೆ. ದೇವರು ಎಲ್ಲಿರ್ತಾನ, ದೇವರನ್ನ ನಾವು ಎಲ್ಲಿ ಹುಡುಕಾಡಬೇಕು ಅಂತಂದ್ರ ಸಂತಪೋಟಿ ದೇವವಸೆ. ವಸೆ ಅಂದ್ರೆ ವಸ್ತಿ. ದೇವ್ರ ವಸ್ತಿ ಎಲ್ಲಿರ್ತಾನ, ದಿನ ದಿವಸ ವಸ್ತಿ ಎಲ್ಲಿರ್ತಾನಂತ ಕೇಳಿದ್ರೆ ಅವ ಹೇಳ್ತಾನ ಸಂತಪೋಟಿ ದೇವವಸೆ, ಸಂತನ ಹೃದಯದೊಳಗ, ಸಂತನ ಮನಸ್ಸಿನೊಳಗ, ಸಂತರ ಹೃದಯದೊಳಗ ಪರಮಾತ್ಮ ವಸ್ತಿ ಮಾಡ್ತಾನಂತ, ಅದು ಅವನ ಜಾಗ. ಅದಕ್ಕೆ ನಾವು ದೇವರಿಗೆ ಪಾಂಡುರಂಗನಿಗೆ ನೋಡೋಕ್ಕಿಂತ ಮೊದಲು ಸಂತರ ಸೇವಾ ಮಾಡ್ಬೇಕು, ಸಜ್ಜನರ ಸೇವಾ ಮಾಡ್ಬೇಕು, ಶರಣರ ಸೇವಾ ಮಾಡ್ಬೇಕು. ಅವರ ಹೃದಯದೊಳಗ ಪರಮಾತ್ಮ ಅದಾನ. ನಿಜಗುಣರು ಬರೀತಾರೆ ನೋಡ್ರಿ, ಶರಣ ಜನರ ಸದು ಹೃದಯ ನಳಿನದೋಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ, ನಿನ್ನ ಪಾದ. ಪರಮಾತ್ಮನ ಪಾದ ಎಲ್ಲಿರ್ತಾವಂದ್ರ ಸಜ್ಜನರ ಹೃದಯದೊಳಗ ಪರಮಾತ್ಮನ ಪಾದ ಇರ್ತಾವ. ಅದಕ್ಕೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಯಾರು ಒಳ್ಳೆಯವರದಾರ, ಯಾರು ಉತ್ತಮರದಾರ, ಯಾರು ಪರಮಾತ್ಮನ ನಾಮಸ್ಮರಣೆ ಮಾಡ್ತಾರ, ಅವ್ರ ಜೊತೆ ನಾವು ಕೂಡಿ ಆ ಪಾಂಡುರಂಗನ ಧ್ಯಾನ ಮಾಡ್ಬೇಕು. ಹಿಂದಿನವರು ಸಂತರು ಶರಣರು ಬೇರೆ ಏನೂ ಮಾಡಿಲ್ಲ. ಯಾರ ನಂಬಿಕೆಯಿಂದ, ಯಾರ ವಿಶ್ವಾಸದಿಂದ ಅವನ ಮೇಲೆ ನಂಬಿಕೆ ಇಟ್ಟು ನೆನೆಸ್ತಿರಲ್ಲ, ಅವನು ಎಂದೂ ಯಾರನ್ನೂ ಕೈ ಬಿಟ್ಟಿಲ್ಲ ಪಾಂಡುರಂಗ ಕೃಷ್ಣ ಪರಮಾತ್ಮ. ನಿಮ್ಗೆ ಗೊತ್ತಿರ್ಬೇಕು, ಸಂತ ಮೀರಾ ಅಂತ ಹೆಸರು ಕೇಳಿರ್ಬೇಕು ನೀವು. ಮೀರಾ ಅಂತಂದ್ರ ಪರಮಾತ್ಮನ ಆರ್ಥ ಭಕ್ತಳು. ದಿನದ 24 ತಾಸು ಪಾಂಡುರಂಗನ ಕೃಷ್ಣನ ಧ್ಯಾನ ಇರಲಿಲ್ಲ ಅಂತಂದ್ರ ಆಕೆ ಬದುಕಂಗೆ ಇಲ್ಲ. ಅಷ್ಟು ಧ್ಯಾನ ಮಾಡ್ತಿದ್ಲು, ಅಷ್ಟು ಧ್ಯಾನ ಮಾಡ್ತಿದ್ಲು. ಅಷ್ಟು ಅಲ್ಲದ 4 ದಿವಸಕ್ಕೊಮ್ಮೆ, 2 ದಿವಸಕ್ಕೊಮ್ಮೆ ಆ ಸಂತ ಮೀರಾ ಪರಮಾತ್ಮನನ್ನು ನೋಡ್ಲಿಲ್ಲ ಅಂತಂದ್ರೆ, ಮೀರಾ ಅಲ್ಲ ರಾಧಾ, ರಾಧಾ ಎಷ್ಟು ಪರಮಾತ್ಮನನ್ನು ಪ್ರೀತಿಸ್ತಿದ್ಲು ಅಂತಂದ್ರೆ, ನೀವೆಲ್ಲ ರಾಧಾಕೃಷ್ಣ ಅಂತ ಧಾರಾವಾಹಿನೂ ಬಂದಿತ್ತು, ಬಹುತೇಕ ನೋಡಿದರೂ ನೋಡಿರಬಹುದು, ಎಲ್ಲರೂ ನೋಡಿರ್ತೀರಿ ರಾಧಾಕೃಷ್ಣ ಅಂತ ತಿಳ್ಕೊಂಡ. ರಾಧೆಯನ್ನ ಪರಮಾತ್ಮ ಎಷ್ಟು ಕಾಳಜಿಯಿಂದ ನೋಡ್ತಿದ್ದ. ರಾಧೆ ಆ ಪರಮಾತ್ಮನನ್ನ ಎಷ್ಟು ನೆನೆಸ್ತಿದ್ಲು ಅಂತಂದ್ರೆ, ಇಷ್ಟು ದಿನದೊಳಗೆ ವಾರದೊಳಗೆ 2 ಸರಿ 3 ಸರಿ ಆ ಪರಮಾತ್ಮನನ್ನು ನೋಡ್ಲಿಲ್ಲ ಅಂತಂದ್ರ ಆಕೆಗೇನ್ಪ ಅಂತಂದ್ರ ಸಮಾಧಾನನ ಆಗತಿದ್ದಿಲ್ಲ. ಒಂದು ಸಾರಿ ಆಕಿ ಕೂಗಿದ್ಲು ಅಂತಂದ್ರ ಪರಮಾತ್ಮ ಎಲ್ಲಿದ್ರೂ ಓಡಿ ಬರ್ತಿದ್ದ, ಎಲ್ಲಿದ್ರೂ ಓಡಿ ಬರ್ತಿದ್ದ. ಬರೇ ಆಕೆಯ ಧ್ವನಿಯಲ್ಲಿ ಅಂತ ಶಕ್ತಿ ಇತ್ತು, ಆಕೆಯ ವಾಣಿಯಲ್ಲಿ ಅಂತ ಶಕ್ತಿ ಇತ್ತು. ಒಂದು ವಾರ ಪರಮಾತ್ಮ ಆಕೆಗೆ ಭೇಟಿಯಾಗಿದ್ದಿಲ್ಲಂತ್ರಿ. ರಾಧೆಗೆ ಬಹಳಷ್ಟು ಮಂದಿ ರಾಧೆಗೆ ಏನೇನೋ ಏನೇನೋ ಅಂತಿರ್ತಾರೆ, ಆದ್ರೆ ರಾಧೆಯಲ್ಲಿರ್ತಕ್ಕಂಥ ಭಕ್ತಿ ಬಹಳಷ್ಟು ಪವಿತ್ರವಾದ ಭಕ್ತಿ. ರಾಧಾ ಕೃಷ್ಣ ಅಂತಿರಲ್ಲ, ಬಹಳಷ್ಟು ಪವಿತ್ರವಾದ ಭಕ್ತಿ. ಆ ಪವಿತ್ರವಾದ ಭಕ್ತಿಗೆ, ಅದಕ್ಕ ಭಕ್ತಿಗೆ ಇನ್ನೊಂದು ಹೆಸರದ ನೋಡ್ರಿ, ಏನಂತಂದ್ರ ಪ್ರೇಮ ಅಂತ ಕರೀತಾರೆ. ಪರಮ ಪ್ರೇಮ. ನಾರದ ಭಕ್ತಿ ಸೂತ್ರದೊಳಗ ಭಕ್ತಿಗೆ ಡೆಫಿನಿಷನ್ ಮಾಡ್ತಾರೆ. ಏನಂತಂದ್ರ ಸಾ ತ್ವ ಅತಸ್ಮಿನ್ ಪರಮ ಪ್ರೇಮ ರೂಪಾಹ ಭಕ್ತಿ. ಭಕ್ತಿ ಅಂತಂದ್ರ ಪರಮ ಪ್ರೇಮ, ನಿಷ್ಕಲ್ಮಶವಾದ ಪ್ರೇಮ. ಕೊನೆಗೆ ಹೇಳ್ಬೇಕಂದ್ರ ಕಾಮರಹಿತವಾದ ಪ್ರೇಮ. ಆ ಪ್ರೇಮದಲ್ಲಿ ಏನಂತಂದ್ರ ಪಾವಿತ್ರತೆ ಇರಬೇಕು. ಅಂತಹ ಪ್ರೇಮಕ್ಕ ಭಗವಂತ ಸೋಲ್ತಾನೆ. ಪವಿತ್ರವಾದ ಪ್ರೇಮದಿಂದ ಭಕ್ತಿಯಿಂದ ಆಕೆ ನೆನೆಸ್ತಿದ್ಲು. ಒಂದು ವಾರ ಪರಮಾತ್ಮ ಬೆಟ್ಟಾಗಲಾರಕ್ಕ ರಾಧಾಗ ಬಹಳ ಸಂಕಟ ಆಗತಿತ್ತು. ರಾಧಾ ಅಂತಿದ್ಲು, ಒಂದು ವಾರ ಆಯ್ತು ಕೃಷ್ಣನಿಗೆ ನೋಡಿಲ್ಲ, ಪಾಂಡುರಂಗನಿಗೆ ನೋಡಿಲ್ಲ, ಪರಮಾತ್ಮನಿಗೆ ನೋಡಿಲ್ಲ, ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ, ದಾರಿ ಕಾದ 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 ಒಟ್ಟು ಬರ್ಲಿಲ್ಲ. ಬರಲಾರಕ್ಕ ಏನ್ ಮಾಡಿದ್ಲು ಅಂತಂದ್ರೆ ಕೃಷ್ಣನ ಮಣಿಗೆ ಬಂದ್ಲಂತ. ಕೃಷ್ಣನ ಮಣಿಗೆ ಬಂದು ಏನ್ ಮಾಡಿದ್ಲಂತಂದ್ರೆ, ಆ ಕೃಷ್ಣಂದು ದೊಡ್ಡ ರಾಜ ಕಟ್ಟಿತ್ತು ಹಿಂಗ ತಳಗ ದ್ಯಾಬೇದಗತೆ ಹಿಂಗ ಬಂದು ಕಟ್ಟಿ ಮೇಲೆ ಕುಂತ ಕೃಷ್ಣ ಪಾಂಡುರಂಗ ಅಂತ ಕೂಗಿದ್ಲು. ಮನ್ಯಾಗ ಕೃಷ್ಣ ಇರ್ಲಿಲ್ಲ, ಎಲ್ಲೋ ಹೊರಗೆ ಹೋಗಿದ್ದ. ಹೊರಗೆ ಹೋಗಿದ್ದ ಮನ್ಯಾಗ ಆ ದ್ರೌಪದಿ ರುಕ್ಮಿಣಿ ಅವ್ರು ಯಾರೋ ಇದ್ರು ನೋಡ್ರಿ. ರುಕ್ಮಿಣಿ ಮತ್ತು ಭಾಳ ಮಂದಿ ಕೃಷ್ಣಗೆ ಹೆಂಡತಿಯರ್ರೆ. ಎಷ್ಟು ಮಂದಿ ಅವನಿಗೆ ಹೆಂಡತಿಯರು? 16,000 ಹೆಂಡತಿಯರು. ಕೃಷ್ಣನಿಗೆ 16,000 ಹೆಂಡತಿಯರು. 16,000 ಹೆಂಡತಿಯರು ಕೃಷ್ಣನಿಗೆ. ಅದ್ರ ಜೊತೆಗೆ ಮತ್ತೇನಂತಂದವ್ರ ಅಂದ್ರ ಅವ ಜಗದ್ಗುರು ಅಂತ್ರಿ. ಕೃಷ್ಣಂ ಒಂದೇ ಜಗದ್ಗುರು. ಜಗದ್ಗುರು ಆಗ್ಬೇಕಾದ್ರೆ ಇಟ್ಟು ಲಗ್ನ ಮಾಡ್ಕೋಬೇಕಂಬಲ್ರಿ ಜಗದ್ಗುರು ಆಗ್ಬೇಕಾದ್ರೆ. ಆದ್ರೆ ಒಂದು ಪಕ್ಕ ತಿಳ್ಕೋರಿ, ಕೃಷ್ಣ ಭೋಗ ಲಂಪಟ ಅಲ್ಲ.
ಬಹಳಷ್ಟು ಹೆಂಡತಿಯರು ಇದ್ದಾರೆ ಅನ್ನೋ ಕಾರಣಕ್ಕ ಕೃಷ್ಣ ಪರಮಾತ್ಮ ಭೋಗಲಂಪಟ ಅಲ್ಲ, ಭೋಗಲಂಪಟ ಅಲ್ಲ. ಅವನಂತ ತ್ಯಾಗಿನೇ ಜಗತ್ತಿನೊಳಗೆ ಯಾರೂ ಇಲ್ಲ. ನೀವಂತಿರ್ತೀರಲ್ಲ, ಉಂಡು ಉಪವಾಸಿ. ಕೃಷ್ಣ ಪರಮಾತ್ಮ ಹೆಂಗಂತಂದ್ರ ಉಂಡು ಉಪವಾಸಿ ಅಂಥವನು. ಅವನಿಗೇನಪ್ಪ ಅಂತಂದ್ರ ಬಂದು ಕಟ್ಟಿ ಮೇಲೆ ಕುಂತಾಗ ರುಕ್ಮಿಣಿ ಅದು ಬಂದು ಕೇಳಿದ್ರು, ಯಾಕರ ಅದ ಓಡಿ ಬಂದು ಯಾಕ ಏನಂತ ಕೇಳಿದಾಗ, ಏನಿಲ್ಲ, ಭಾಳ ದಿವಸ ಆಯ್ತು, ಒಂದು ವಾರ ಆಯ್ತು, ಕೃಷ್ಣ ಪರಮಾತ್ಮ ನನಗೆ ಭೇಟಿ ಆಗಲಿಲ್ಲ, ಅದಕ್ಕೆ ನಾನೊಂದಿಷ್ಟು ಭೇಟಿಯಾಗಿ ಹೋಗ್ಬೇಕಂತ ಬಂದೀನಿ ಕೃಷ್ಣನಿಗೆ, ಅವನ ದರ್ಶನ ಮಾಡಿ ಹೋಗ್ಬೇಕಂತ ಬಂದೀನಿ, ಅವನ ಪಾದ ಮುಟ್ಟಿ ನಾನು ನಮಸ್ಕಾರ ಮಾಡಿ ಹೋಗ್ಬೇಕಂತ ಬಂದೀನಿ, ಎಲ್ಲಿದಾನ ಕೃಷ್ಣ ಅಂತ ಕೇಳಿದಾಗ ಭಾಳ ಸಿಟ್ರಿ ಒಬ್ರಿಗೊಬ್ಬರಿಗೆ, ಮತ್ತು ಸೇರಿಕಿರಂಗಿಲ್ಲ ನೋಡ್ರಿ. ಅವ್ರು ಅಟ್ಟು ಮಂದಿ ಅದಾರ ಅಂದ್ರೂ ಒಬ್ರಿಗೊಬ್ಬರಿಗೆ ಅವಕ್ಕೂ ಸೇರಿಕೆ ಇದ್ದಿದ್ದಿಲ್ಲಂತ್ರಿ. ಯಾಕಂದ್ರೆ ಮತ್ತು ಇಬ್ಬರ ಇದ್ರನ ಜಗಳ ಹತ್ತದ್ರಿ ಮನ್ಯಾಗ, ಇನ್ನು 16,000 ಮಂದಿಗೆ ಹೆಂಗೆ ಜಗಳ ಹತ್ತಬಾರದು. ಅದು ಹೆಣ್ಮಕ್ಳ ನೇಮ ಅದು ನೋಡ್ರಿ. ಆ ರೀತಿ ಜಗಳ ಹತ್ತುವ ಸಂದರ್ಭಕ್ಕ ಆಕೆ ಅಂದ್ಲು, ಈಗ ಬಂದಾಳು ಇವ ಕೃಷ್ಣ ನನ್ನ ಗಂಡ, ಆಕೆ ಒಂದೀಟು ನೆನೆಸಿದ್ರೆ ಸಾಕು ಓಡಿ ಆಕೆ ಮನೆಗೆ ಹೋಗ್ತಾನ, ಹೆಚ್ಚು ಟೈಮ್ ಅಲ್ಲೇ ಪಾಸ್ ಮಾಡ್ತಾನ. ಅದಕ್ಕೆ ಯಾಕಂದ್ರೆ ಈಕೆ ಕರೆದ್ಲು ಅಂದ್ರೆ ನೆನೆಸಿದ್ಲು ಅಂತಂದ್ರೆ ಓಡಿ ಹೋಗ್ತಾನ, ಈಕಿ ನೆನೆಸಲಾರ್ದಂಗ ಮಾಡಿಬಿಡ್ಬೇಕಂತ ಈ ಹೆಣ್ಮಗಳದು. ರುಕ್ಮಿಣಿ ಇನ್ನು ಇಲ್ಲಿ ಮನ್ಯಾಗಿದ್ದವ್ರದ್ದು ಎಲ್ಲಾರ್ದು 8 ಮಂದಿ ಪಟ್ಟದರ್ಶಿಯರು ಅವ್ರು ಯಾರು ಇದ್ರಂತ, ಆಕೆ ನೆನೆಸಲಾರ್ದಂಗ ಮಾಡ್ಬೇಕು, ಹೆಂಗೆ ಮಾಡ್ಬೇಕಂತ ಹೇಳಿ ಆ ವಿಚಾರ ಮಾಡಿ ಒಳಗೆ ಹೋಗಿ ಹೆಂಗೆ ಮಾಡ್ಬೇಕು, ಏನಿಲ್ಲ, ಒಂದಿವಸ ಹಾಲು ಕಾಸುನು, ಹಾಲು ಭಾಳ ಕಾಸುದು ಹಾಲು ಅಂತ ತಿಳ್ಕೊಂಡು ಹಾಲು ಕಾಸಿದ್ರು. ಒಲಿ ಮ್ಯಾಗ 4 ಲೀಟರ್ ಹಾಲಿಟ್ಟು, 4 ಲೀಟರ್ ಹಾಲಿಟ್ಟು ಏನು ಮಾಡಿದ್ರು ಅಂತಂದ್ರೆ ಕಾಸಿ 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 ಆ ಒಂದ ಗ್ಲಾಸ್ ಆಗುವಂಗೆ ಕಾಸಿದ್ರಿ. ಅಷ್ಟು ಸುಡುವಂಗ ಹಿಂಗ ಆ ಗ್ಲಾಸ್ನ್ಯಾಗ ಸುಡು ಹಾಲು ಏನು ಹಾಕಿದ್ರು ನೋಡ್ರಿ, ಒಂದು ಬಳ್ಳು ಎದ್ದಿದ್ರ ಈ ಬಳ್ಳನ ಅದು ಸುಟ್ಟು ಹೋಗ್ಬೇಕು, ತೊಗಲನ ಹಿರಿದು ಬರ್ಬೇಕು. ಹಂಗೆ ಕಾಸಿದ್ರ ಹಾಲು ಕಾಶ ತಂದು ಆಕೆ ಕೃಷ್ಣನ ದಾರಿ ನೋಡ್ಕೊಂತ ಕುಂತಿದ್ಲಲ್ಲ, ತಂದು ಮುಂದಿಟ್ಟರು ಆಕೆಗೆ ಗ್ಲಾಸ, ಕುಡಿ ಒಂದಿಷ್ಟು ಹಾಲು ಕುಡಿ, ಮತ್ತು ಮಣಿಗೆ ಬಂದು ಹಂಗೆ ಹೋಗ್ಬಾರ್ದಂತ, ಅತಿಥಿ ದೇವೋಭವ ಅದ, ನಮ್ಮ ಮನೆಗೆ ಬಂದು ಒಂದಿಷ್ಟು ಹಾಲು ಕುಡಿ. ಎಲ್ಲರೂ ಹೇಳಿದರು. ರುಕ್ಮಿಣಿ ಹೇಳಿದ ಕೂಡಲೇ ಆಕೆ ಅಂದ್ಲು, ಆಯ್ತು ಕುಡಿತೀನಿ, ಸುಡಾಕತ್ತಾವ ಕುಡಿತೀನಿ, ಭಾಳ ಸುಡಾಕತ್ತಾವ, ಮ್ಯಾಗ ಬೆಂಕಿ ಹಂಗೆ ಹುಗ ಹೊಂಟಿತ್ತು, ಇನ್ನೊಂದಿಟ್ಟು ತಡೀರಿ ಕುಡಿತೀನು. ಏ ಕುಡಿ ಕುಡಿ, ಅದಕ್ಕೇನಾಗ್ತದ, ಲಗುಟು ಕುಡಿ. ಅರೆ ಸುಡಾಕತ್ತದ ರೀ, ಸುಡಾಕತ್ತದ ಅಂದರ ನಿನ್ನ ನಾಲಿಗೆ ಮೇಲೆ ಕೃಷ್ಣ ಪರಮಾತ್ಮನ ಪಾಂಡುರಂಗನ ನಾಮಸ್ಮರಣೆ ಇರ್ತದಂತ ಹೇಳ್ತೀಯಲ್ಲ, ಮತ್ತ ಹಂಗಿತ್ತು ಅಂದ್ರೆ ಅದು ಸುಡಂಗಿಲ್ಲ, ನೋಡುನು ಕುಡಿ ಅಂತ ಚಾಲೆಂಜ್ ಮಾಡಿದ್ರ ಆಕೆಗೆ.
ಚಾಲೆಂಜ್ ಮಾಡಿದ ಕೂಡಲೇ ಅಕ್ಕಿ ಅಂದ್ಲು, ನನ್ನ ಕೃಷ್ಣ ಪರಮಾತ್ಮನ ನಾಮಸ್ಮರಣೆಯ ಮ್ಯಾಲ, ನಾಮದ ಮ್ಯಾಲ ನಿಮಗೆ ಸಂಶಯ ಅದ, ಅದ್ರ ಮ್ಯಾಗ ನೀವು ಚಾಲೆಂಜ್ ಮಾಡ್ತೀರಿ ನೋಡ್ರಂಗಾರ ಅಂತ ತಿಳ್ಕೊಂಡು ಬೆಂಕಿ ಅಂತ ಹಾಲ ಹಿಂಗ ಸ್ವಲ್ಪ ಕೈ ಸಮೀಪ ಹೋದ್ರ ಉರಿ ಜಳಕ ಹಿಡ್ದಂಗ ಅಂತ ಹಾಲ ದಡಗ್ಗನ ತಗೊಂಡ್ಲು. ತಗೊಂಡು ಏನು ಮಾಡಿದ್ಲು ಅಂತಂದ್ರೆ ಹಾಲು, ಸುಡು ಹಾಲು ಘಟ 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 ಒಂದು ಗ್ಲಾಸ್ ನೀರು ಕುಡ್ದಂಗೆ ಕುಡಿದು ಬಿಟ್ಟಳ್ರಿ. ನೀವು ಚಾ ಇಟಿಟ ಇಟಿಟ ಕುಡಿತಿರ್ಲ, ಸುಡುದು ಹಂಗಲ್ಲ, ಒಮ್ಮೆ ಬಾಯಿಯೊಳಗೆ ಹಾಕೊಂಡು ನೀರು ಕುಡ್ದಂಗೆ ಬಡ ಬಡ ಕುಡಿದ್ಲು. ಗ್ಲಾಸ್ ಅವ್ರ ಮನ್ಯಾಗ ಹೋಗುದು ದಡ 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 ಓಡಿ ಅವ್ರ ಮನೆಗೆ ಹೋಗಿಬಿಟ್ಲು. ಓಡಿ ಅವ್ರ ಮನೆಗೆ ಹೋದ್ಲು. ಆಕೆ ಅವ್ರ ಮನೆ ಮುಟ್ಟುವುದಷ್ಟೇ ತಡ, ಈ ಕಾಡಿಂದ ಕೃಷ್ಣ ಪರಮಾತ್ಮನನ್ನ 4 ಮಂದಿ ಹೊತ್ಕೊಂಡು ಬಂದರು. ಕೃಷ್ಣನ 4 ಮಂದಿ ಹೊತ್ಕೊಂಡು ಬಂದರು. ಹಿಂಗ ಅಡ್ಡ ಹಿಡ್ದಾರ ಕೃಷ್ಣನ ನಂದಿಕೋಲ್ ತಂದಂಗ, ಈ ಕಡೆ ಕೈಯ ಈ ಕಡೆ ಕೈಯ ಆ ಕಡೆ ಕಾಲ ಹಿಂಗ ಹಿಡ್ಕೊಂಡು ತಂದು ಹಿಂಗ ಬೆಡ್ ಮೇಲೆ ಹಾಕಿದ್ರು. ಅಂಗಾಲ ಹಿಂಗ ಮ್ಯಾಲಿಟ್ಟ ಕೃಷ್ಣ ಇದ್ರ ಮ್ಯಾಲ ಇಬ್ರು ಗಾಳಿ ಬೀಸಾಕತ್ತಿದ್ರು ಸೇವಕರು. ಅವ್ರು ಓಡ್ ಬರ್ತಾರ, ರುಕ್ಮಿಣಿ ಮೊದಲಾದವ್ರ ಹೆಂಡತಿಯರು, ಏನಾಯ್ತು ರೀ, ನನ್ನ ಗಂಡಗೆ ಏನ್ ಮಾಡಿದ್ರಿ, ಯಾಕೆ ಹಿಂಗಾಗ್ಯದ, ಕಾಲಿಗೆ ಏನಾಗ್ಯದ? ಅವ್ರು ಹೇಳಿದ್ರು, ಕೃಷ್ಣ ಪರಮಾತ್ಮನ ಕಾಲು ಸುಟ್ಟದ, ಕಾಲು ಸುಟ್ಟವ. ಹಿಂಗ ಅಂಗಾಲ ನೋಡ್ತಾರ, ಅಂಗಾಲ ತುಂಬ ಗುಳ್ಳಿ ಎದ್ದವ. ಸುಟ್ಟಾಗ ಹೆಂಗ್ ಗುಳ್ಳಿ ಎದ್ದಾವ ನೋಡ್ರಿ, ಹಂಗ ಗುಳ್ಳಿ ಎದ್ದವ. ಯಾಕರಿ, ಯಾಕೆ ಸುಟ್ಟುಕೊಂಡಿರಿ, ಏನು ಸಣ್ಣ ಹುಡುಗ ಎಲ್ಲಿ ಕಿಚ್ಚಾಯಕ್ ಹೋಗಿದ್ರೇನು, ಏನಾಗ್ಯದ ಅಂತಂದಾಗ ಅವ್ರು ಬಂದ ಕೂಡಲೇ ಕೃಷ್ಣ ಪರಮಾತ್ಮ ದಡಲ್ಲಂತ ಎದ್ದು ಕುಂತ ಹೆಂಡತಿಯನ್ನು ಕೇಳ್ತಾನ, ನಮ್ಮ ಮನೆಗೆ ಯಾರು ಬಂದಿದ್ರೇನು? ಯಾಕೆಂದ್ರೆ ಯಾರು ಬಂದಿಲ್ರಿ. ಇಲ್ಲ, ನಾನು ಕೇಳ್ಕೊಂತ ಯಾರ್ಯಾರ ಬಂದಿರ್ಬೇಕು ನೋಡು. ಅವ್ರಂದ್ರು, ಗೊತ್ತಾಗ್ಯದಲ್ಲ ಇವಂಗ ಅಂದ್ರ ಅವ್ರು, ಗೊತ್ತಾಗ್ಯದ ಇವಂಗ. ಹಾ ಬಂದಿದ್ರಿ, ಯಾರು ಬಂದಿದ್ರು? ಆಕೆನೇ ರಾಧಾ ಬಂದಿದ್ದಳು. ಹಾ, ರಾಧಾ ಬಂದಿದ್ದಿಲ್ಲ. ನೀವೇನು ಮಾಡಿದ್ರಿ? ರಾಧಾನ ನಾಲಿಗೆ ಮೇಲೆ ಇರ್ತಕ್ಕಂಥ ನಾಮಸ್ಮರಣೆ ಎಂದೂ ಬರಬಾರ್ದಂತ ತಿಳ್ಕೊಂಡು ಆಕೆಗೆ ಬೆಂಕಿ ಅಂತ ಹಾಲು ಕೊಟ್ಟು ಆಕೆಗೆ ಕುಡಿಸಿ ನಾಲಿಗೆ ಸುಟ್ಟು ಬಿಡ್ಬೇಕಂತ ಹಾಲು ಕುಡಿಸಿರಲ್ಲ. ಮೂರ್ಖಳೆ, ನೀವು ಕೊಟ್ಟಿರ್ತಕ್ಕಂಥ ಸುಡು ಹಾಲ ಆಕೆ ನಾಲಿಗೆ ಸುಟ್ಟಿಲ್ಲ. ಆಕೆ ನಾಲಿಗೆ ಮೇಲೆ ನನ್ನ ಪಾದ ಇರ್ತದಲ್ಲ, ಪಾದದ ನಾಮಸ್ಮರಣೆ ಇರ್ತದಲ್ಲ, ಅದಕ್ಕೆ ನನ್ನ ಪಾದ ಸುಟ್ಟದ, ಆಕೆ ನಾಲಿಗೆ ಸುಟ್ಟಿಲ್ಲ. ಇದು ನನ್ನ ಪಾದಕ್ಕೆ ಗುಳ್ಳಿ ಯಾಕೆ ಎದ್ದವಂತಂದ್ರ, ಇದು ನನ್ನ ಪಾದಕ್ಕೆ ಯಾಕೆ ಗುಳ್ಳಿ ಎದ್ದವಂತಂದ್ರ, ಅಕ್ಕಿಗೆ ಏನು ಕುಡಿಸಿರಲ್ಲ, ಆಕೆ ನಾಲಿಗೆ ಸುಟ್ಟಿಲ್ಲ, ನನ್ನ ಪಾದ ಸುಟ್ಟದ. ನೋಡ್ರಿ, ಪರಮಾತ್ಮ ಭಾಳ ಸರಳದಾನ್ರಿ, ಭಾಳ ಸೋಪ ಅದಾನ. ಸ್ವಲ್ಪ ನಾಮಸ್ಮರಣೆ ಮಾಡ್ರೆ ಸಾಕು, ನಿಮ್ಮ ಎಲ್ಲ ಯೋಗಕ್ಷೇಮವನ್ನು ಪರಮಾತ್ಮ ನೋಡ್ತಾನೆ. ಅದರ ಸಂಬಂಧ ಟೊಂಕದ ಮ್ಯಾಗ ಕೈ ಇಟ್ಕೊಂಡು ನಿಂತಾನ. ಎದಕ್ಕೆ? ನಿಮ್ಮ ಯೋಗಕ್ಷೇಮವನ್ನು ನೋಡಾಕ. ಸುಳ್ಳು ಹೇಳೋದಿಲ್ಲ. ಸ್ವತಃ ಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗ ತನ್ನ ವಾಣಿಯಿಂದ ಹೇಳಿದಾನೆ. ಏನಂತಂದ್ರ, ಅನನ್ಯಾ ಚಿಂತೆಯಂತೋ ಮಾಂ ಏ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಾಹಮ್ಯಹಂ.
ಯಾರು ನನ್ನನ್ನ ಅನನ್ಯಪೂರ್ವಕವಾಗಿ ಬಿಡಲಾರದ ಅನನ್ಯಪೂರ್ವಕವಾಗಿ ಯಾರು ನನ್ನ ಚಿಂತನೆಯನ್ನು ಮಾಡ್ತಾರ, ಯಾರು ನನ್ನ ನಾಮಸ್ಮರಣೆಯನ್ನು ಮಾಡ್ತಾರ, ಅವರ ಯೋಗಕ್ಷೇಮವನ್ನ ನಾನ್ ನೋಡ್ತೀನಿ. ನೋಡ್ರಿ, ಇದು ಸುಳ್ಳು ಮಾತಲ್ಲ. ಯೋಗಕ್ಷೇಮಂ ವಾಹಮ್ಯಹಂ, ಅವರ ಯೋಗಕ್ಷೇಮವನ್ನು ನಾನ್ ನೋಡ್ತೀನಿ. ನೋಡ್ಲಿಲ್ಲ? ನಿನ್ನೆ ಗೋರಾ ಕುಂಬಾರನಿಗೆ ಊಟ ಮಾಡಕ್ಕೆ ಬರ್ಲಾರಕ್ಕ ತಂದು ಊಟ ಮಾಡಿಸಿಲ್ಲ? ಮತ್ತೆ ನಮಗೆ ಮಾಡಿಸುವಲ್ಲಲ್ರಿ. <laughs> ನಿಮಗೆ ಆರಾಮಿಲ್ದಾಗ ನಿಮ್ಮ ಗಂಡ ಚೆನ್ನಾಗಿ ಮಾತಾಡ್ಸೋದಿಲ್ಲ ನಿಮ್ಮನ್ನ. <laughs> ಯಾಕ್ರಿ ಅವ? ಅವ.